ಎಲ್ರಿಗೂ ನಮಸ್ಕಾರ. ನಾನು ಆಗಲೇ ಹಿಂದಿನ ವಿಡಿಯೋದಲ್ಲೆಲ್ಲ ನಿಮಗೆಲ್ಲ ರೇಖಿ ಬಗ್ಗೆ ನಾನು ತಿಳಿಸ್ತಾ ಬಂದಿದ್ದೀನಿ. ಈ ರೇಖಿಯಿಂದ ನಮ್ಮ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಬರುತ್ತೆ ಅಂತ ಕೂಡ ನಾನು ನಿಮಗೆ ಹೇಳಿದ್ದೀನಿ. ರೇಖಿಯ ಶಕ್ತಿ ಎಷ್ಟಿರುತ್ತೆ ಇವಾಗ ನೋಡಿ, ಎಲ್ಲ ಕಷ್ಟಗಳು ನಮಗೆ ಬಂತು ಅಂತ ಹೇಳಿದ್ರೆ ನಮ್ಮ 7 ಚಕ್ರಗಳು ಕೂಡ ಬ್ಲ್ಯಾಕ್ ಆಗಿರುತ್ತೆ. 7 ಚಕ್ರನೂ ಬ್ಲ್ಯಾಕ್ ಆಗಿರೋದ್ರಿಂದ ಆ ಬ್ಲಾಕೇಜಸ್ನ ಹೇಗೆ ರಿಮೂವ್ ಮಾಡೋದು ಅಂತ ಅಂದರೆ, ನೀವು ಧ್ಯಾನದಿಂದನೂ ಮಾಡ್ಬೋದು, ರೇಖಿಯ ಶಕ್ತಿಯಿಂದನೂ ಮಾಡ್ಬೋದು ಅಂತ ನಾನು ಆಲ್ರೆಡಿ ವಿಡಿಯೋಗಳಲ್ಲಿ ನಿಮಗೆ ಹೇಳಿದ್ದೀನಿ. ನಮಗೆ ಯಾವ್ಯಾವ ಸಮಸ್ಯೆ ಉದ್ಭವ ಆಗುತ್ತೆ ಆ ಒಂದು ಸಮಸ್ಯೆಯ ಪ್ರಕಾರ ಆ ಒಂದು ಚಕ್ರ ಬ್ಲಾಕ್ ಆಗಿರುತ್ತೆ. ಇವಾಗ ನಮ್ಮ ಬಾಡಿಯಲ್ಲಿ ಏನು 7 ಚಕ್ರ ಇರುತ್ತೆ, 7 ಚಕ್ರನೂ ಬ್ಲಾಕ್ ಆದಾಗ ಎಲ್ಲ ಸಮಸ್ಯೆಗಳು ಒಂದೇ ಸತಿ ಬರೋ ಅಂಥದ್ದು. ಆವಾಗ ನಾವೇನು ಮಾಡ್ಬೋದು ಅಂತ ಅಂದರೆ, ನಾವು ರೇಖಿಯಿಂದ ನಾವು ಈ ಒಂದು ಬ್ಲಾಕೇಜಸ್ನ ರಿಮೂವ್ ಮಾಡ್ಕೊಬೋದಾ ಅಂತ ಅಂದರೆ ಖಂಡಿತ ರಿಮೂವ್ ಮಾಡ್ಕೊಬೋದು. ಹೇಗೆ ಅಂತ ಅಂದರೆ, ರೇಖಿಯ ದೀಕ್ಷೆಯನ್ನು ನಮಗೆ ಕೈಗೆ ಕೊಡ್ತಾರೆ. ಈ ಕೈಯಲ್ಲಿ ತುಂಬಾ ಶಕ್ತಿ ಇರುತ್ತೆ. ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, ನಮ್ಗೆ ಆಲ್ರೆಡಿ ಒಂದು ಕೈಯಲ್ಲಿ ಶಕ್ತಿ ಇರುತ್ತೆ, ರೇಖಿಯ ದೀಕ್ಷೆನೂ ಕೂಡ ಕೈಗೆ ಕೊಡ್ತಾರೆ. ಈ ಕೈಯಲ್ಲಿ ಅಂಥ ಶಕ್ತಿ ಇರೋದ್ರಿಂದ ನಾವು ನಮ್ಮ ಬಾಡಿಯಲ್ಲಿರೋ ಅಂಥ 24 ಪಾಯಿಂಟ್ಸ್ಗೆ ನಾವು ಕ್ಲೀನ್ಸ್ ಮಾಡ್ಕೊತಾ ಹೋಗಬೇಕಾಗುತ್ತೆ. ನಾವು ಕ್ಲೀನ್ಸ್ ಮಾಡ್ಕೊತಾ ಹೋದಂಗೆಲ್ಲ ನಮ್ಮ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರುತ್ತೆ. ಏನು ಅಂತ ಅಂದರೆ, ನಾವು ಪ್ರತಿದಿನ ಅದಕ್ಕೆ ಅಂತ ಅಂದ್ಬಿಟ್ಟು ಒಂದು 3/4 ಗಂಟೆ ಟೈಮ್ನ ಕೊಡಬೇಕಾಗುತ್ತೆ. ಟೈಮ್ನ ಕೊಟ್ಟು ನಂತರದಲ್ಲಿ ನಾವು ರೇಖಿ ಧ್ಯಾನವನ್ನು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ರೇಖಿ ಧ್ಯಾನವನ್ನು ಪ್ರಾಕ್ಟೀಸ್ ಮಾಡಬೇಕಾದ್ರೆ ನಾವು 24 ಪಾಯಿಂಟ್ಸ್ಗಳಿಗೂ ಕೂಡ 3-3 ನಿಮಿಷಗಳ ಕಾಲ ನಾವು ಕ್ಲೀನ್ಸ್ ಮಾಡ್ಕೊಳ್ತಾ ಬರಬೇಕಾಗುತ್ತೆ. ನಿಮಗೆ ರೇಖಿಯ ಬಗ್ಗೆ ತಿಳ್ಕೊಳ್ಳಿ, ಗೂಗಲ್ ಸರ್ಚ್ ಮಾಡಿ, ಯೂಟ್ಯೂಬ್ ಸರ್ಚ್ ಮಾಡಿ ಗೊತ್ತಾಗುತ್ತೆ. ರೇಖಿಯಲ್ಲಿ ಎಷ್ಟು ಒಂದು ಒಳ್ಳೆ ಪವರ್ ಇದೆ ಅಂದರೆ ಹೇಳೋಕ್ಕೆ ಅಸಾಧ್ಯ. ರೇಖಿಯಿಂದನೇ ನಾನು ಈ ಒಂದು ಒಳ್ಳೆಯ ಸ್ಥಾನಕ್ಕೆ ಬಂದಿರೋದು. ರೇಖಿಯ ಪ್ರಾಕ್ಟೀಸ್ ಮಾಡೋದು ಫಸ್ಟು ಕಣ್ಣಿಂದ ನಾವು ಪ್ರಾಕ್ಟೀಸ್ನ ಮಾಡ್ತೀವಿ. ಕೈಯಲ್ಲಿ ಶಕ್ತಿ ಕೊಟ್ಟಿರೋದ್ರಿಂದ ಕೈನ ನಾವು ಪಿರಮಿಡ್ ಥರ ಇಟ್ಕೊಂಡು ಈ ಥರ ನಾವು ಕ್ಲೀನ್ಸ್ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲಿ 3 ನಿಮಿಷಗಳ ಕಾಲ ನಾವು ಕಣ್ಣ ಮೇಲೆ ಈ ಒಂದು ಕೈನ ಇಟ್ಟು ಕ್ಲೀನ್ಸ್ ಆಗ್ತಾ ಇದೆ, ಹೀಲ್ ಆಗ್ತಾ ಇದೆ ಅಂತ ಹೇಳ್ಬೋದಾಗುತ್ತೆ. ನಂತರದಲ್ಲಿ ರೇಖೆಯ ಶಕ್ತಿಯು, ದೈವದ ಶಕ್ತಿಯು ಕೈಯುಗಳ ಮುಖಾಂತರ ಕಣ್ಣಿನ ಅಣುಅಣುವಿಗೂ ಶಕ್ತಿ ಸೇರಿ ಆರೋಗ್ಯವಾಗಿರುತ್ತದೆ ಅಂತ ನಾವು ಒಂದೊಂದು ಪಾಯಿಂಟ್ಸ್ಗೂ ಕೂಡ ಹೀಲ್ ಮಾಡ್ತಾ ಬರಬೇಕಾಗುತ್ತೆ. ಹೀಲ್ ಮಾಡಿಕೊಂಡು ಕಿವಿ ಆಗಲಿ, ನಮಗೆ 24 ಏನು ಪಾಯಿಂಟ್ಸ್ಗಳಿದೆ ಅದಕ್ಕೆಲ್ಲ ಹೀಲ್ ಮಾಡ್ತಾ ಬಂದಾಗ ಈ ಒಂದು ಫಸ್ಟ್ನೇ ದೀಕ್ಷೆಯನ್ನು ತಗೊಂಡು 21 ದಿನ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಆಲ್ಮೋಸ್ಟ್ ಎಷ್ಟೋ ಒಂದು ರಿಸಲ್ಟ್ನ ನೀವು ನೋಡ್ಬೋದಾಗುತ್ತೆ. ರೇಖೆಯಿಂದ ಆರೋಗ್ಯದ ಸಮಸ್ಯೆ ಅಲ್ಲ, ಆರ್ಥಿಕ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಸಂಬಂಧದಲ್ಲಿ ಮತ್ತು ನಮಗೆ ಇಂಪ್ರೂವ್ಮೆಂಟ್ಗಾಗಲಿ ಪ್ರತಿಯೊಂದಕ್ಕೂ ಕೂಡ ಹೆಲ್ಪ್ ಆಗ್ತಾ ಬರುತ್ತೆ. ಹಾಗಾಗಿ ರೇಖೆಯ ದೀಕ್ಷೆ ತಗೊಂಡಲೇ ಮಾತ್ರ ಯಾವತ್ತೂ ಕೂಡ ಯಾರೂ ಪ್ರಾಕ್ಟೀಸ್ ಮಾಡಬೇಡಿ. ರೇಖೆಯ ದೀಕ್ಷೆಯನ್ನು ತಗೊಂಡೇ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ರೇಖೆಯ ದೀಕ್ಷೆಯನ್ನು ತಗೊಂಡಲೇ ಪ್ರಾಕ್ಟೀಸ್ ಮಾಡಿದ್ರೆ ಹಲವಾರು ಸಮಸ್ಯೆಗಳಿಗೆ ನಾವು ಈಡಾಗ್ತಾ ಬರ್ತೀವಿ. ನೆಕ್ಸ್ಟು ಏನು ಅಂತ ಅಂದರೆ, ಉಸಾಯಿ ರೇಖೆಯನ್ನು ತಗೊಂಡಾಗ ಇದರಲ್ಲಿ 4 ಹಂತಗಳಿರುತ್ತೆ. ಫಸ್ಟ್ನೇ ಹಂತ, ಎರಡನೇದು, ಮೂರನೇದು, ನಾಲ್ಕನೇದು ಅಂತ. ಫಸ್ಟ್ನೇದ್ರಲ್ಲಿ ನಾವು ಫಸ್ಟ್ನೇ ದೀಕ್ಷೆ ತಗೊಂಡು 21 ದಿನ ಪ್ರಾಕ್ಟೀಸ್ ಮಾಡಿದಾಗ ನಾವು ಎರಡನೇ ಲೆವೆಲ್ಗೆ ಹೋಗೋಕ್ಕೆ ಈಸಿ ಆಗುತ್ತೆ. ಏನು ಫಸ್ಟ್ನೇ ಲೆವೆಲಲ್ಲಿ ನಾವು ನಮ್ಮ ಬಾಡಿಯಲ್ಲಿ 24 ಪಾಯಿಂಟ್ಗೆ ಕ್ಲೀನ್ಸ್ ಮಾಡ್ತಾ ಹೋಗ್ತೀವಿ. ನಂತರದಲ್ಲಿ ಎರಡನೇ ದೀಕ್ಷೆಯಲ್ಲಿ ನಮಗೆ 3 ಸಿಂಬಲ್ ಕೊಡ್ತಾರೆ. 3 ಸಿಂಬಲ್ನ ನಾವು ಪ್ರಾಕ್ಟೀಸ್ ಮಾಡಿ ನಮ್ಮ ಸುತ್ತ ಪಿರಮಿಡ್ ಹಾಕ್ಕೊಳ್ಬೋದು. ನಂತರದಲ್ಲಿ ಮೇನ್ ನಾವು ಕ್ಲೀನ್ಸ್ ಏನು ಮಾಡ್ಕೊತೀವಿ, ಡೈಲಿ ಕ್ಲೀನ್ಸ್ ಮಾಡ್ಕೊಳ್ಳೋದಾಗಲಿ, ಪಿರಮಿಡ್ ಹಾಕ್ಕೊಳ್ಳೋದಾಗಲಿ, ಏನು ಅವ್ರು ಸಿಂಬಲ್ ಕೊಟ್ಟಿರ್ತಾರೆ ಆ ಸಿಂಬಲ್ಲು ತುಂಬಾ ಒಂದು ಒಳ್ಳೆ ಮಿರಾಕುಲ್ ಆದಂಥ ಸಿಂಬಲ್ಲು. ಆದ್ದರಿಂದ ಎಷ್ಟೋ ಸಮಸ್ಯೆಗಳನ್ನ ಹೀಲಾಗ್ತಾ ಹೋಗುತ್ತೆ. ನಿಮಗೆ ಗೊತ್ತಾಗ್ದಲೇ ಇರ್ಬೋದು, ನಾನು ಏನು ಮಾಡ್ಕೊತಾ ಇದ್ದೀನಿ, ನನಗೆ ಇದರಲ್ಲಿ ಏನೂ ಅನುಭವ ಸಿಗ್ತಾ ಇಲ್ಲ ಅಂತ ಅಂದಾಗ, ಎರಡನೇ ಏನು ರೇಖೆಯ ದೀಕ್ಷೆ ತಗೊಂಡು ನಾವು 1 ತಿಂಗಳುಗಳ ಕಾಲ ಪ್ರಾಕ್ಟೀಸ್ ಮಾಡಿ ನಾವು ಇನ್ನೊಬ್ಬರ ಮೇಲೆ ಪ್ರಯೋಗ ಮಾಡಿದಾಗ, ಹೀಲ್ ಮಾಡಿದಾಗ ಅವ್ರಿಗೆ ಸೆನ್ಸ್ ಆಗುತ್ತೆ. ಆವಾಗ ಹೇಳ್ತಾರೆ ನನಗೆ ನೀನು ಅಂದರೆ ಅವ್ರಿಗೆ ಒಂದು ತಲೆನೋವು ಇರ್ಬೋದು, ಒಂದು ಹೊಟ್ಟೆ ನೋವು ಇರ್ಬೋದು. ಆವಾಗ ನಾವು ಇಲ್ಲಿಂದ ಡಿಸ್ಟೆನ್ಸ್ ಹೀಲಿಂಗ್ ಕೂಡ ಮಾಡ್ಬೋದು. ಹೀಲಿಂಗ್ ಮಾಡಿದಾಗ ಅವ್ರಿಗೆ ಸೆನ್ಸ್ ಆಗಿ ಆ ನೋವು ಕಡಿಮೆ ಆಗುತ್ತೆ. ಆವಾಗ ಅವ್ರು ಹೇಳ್ದಾಗ ನಮ್ಮಲ್ಲಿ ಇಷ್ಟೊಂದು ಶಕ್ತಿ ಇದೆಯಾ ಅನ್ನೋದು ನಮಗೆ ಗೊತ್ತಾಗುತ್ತೆ. ರೇಖೆಯಿಂದ ಹಲವಾರು ರೀತಿಯಲ್ಲಿ ನಾವು ಸಮಸ್ಯೆಗಳಿಂದ ಹೊರಗೆ ಬರ್ಬೋದು. ತುಂಬಾ ಒಂದು ರೇಖೆಯಿಂದ ಉಪಯೋಗ ಆಗುತ್ತೆ. ನಾನು ಈ ರೇಖೆಯಿಂದನೇ ನಾನು ಹಲವಾರು ಸಾಧನೆಗಳನ್ನು ಮಾಡ್ತಾ ಇದ್ದೀನಿ. ನಿಮಗೂ ಯಾರಿಗಾದ್ರೂ ರೇಖೆಯ ದೀಕ್ಷೆ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ರೇಖೆಯ ದೀಕ್ಷೆಯನ್ನು ಪಡೆದುಕೊಳ್ಳ್ರಿ. ಬೇಕಾದ್ರೆ ನಿಮ್ಮ ಮನೇಲಿರೋರಿಗೆ ನೀವು ಹೀಲ್ ಕೂಡ ಮಾಡ್ಬೋದು. ಈ ಒಂದು ವಿಡಿಯೋ ಇಷ್ಟ ಆದರೆ ನಮಸ್ಕಾರ.